ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಕರ್ನಾಟಕ ಇತಿಹಾಸದಲ್ಲಿ ಕಂಡುಬರುವಂಥ ಕದಂಬರ ಬಗ್ಗೆ. ಸೊ ಕದಂಬರ ಬಗ್ಗೆ ನಾವು ನೋಡೋದಾದ್ರೆ ಕ್ರಿಸ್ತಶಕ ಮುನ್ನೂರ ನಲವತ್ತೈದರಿಂದ ಹಿಡಿದು ಐದುನೂರ ನಲವತ್ತರವರೆಗೂ ಆಳ್ವಿಕೆಯನ್ನು ಮಾಡ್ತಾರೆ. ಸ್ಥಾಪಕ ಬಂದ್ಬಿಟ್ಟು ಮಯೂರವರ್ಮ ಅಂತ ಕರೀತಾರೆ. ತಂದೆ ಬಂದು ಸೇನ, ಅಜ್ಜ ಬಂದು ವೀರಶರ್ಮ ಅಂತ ಕರೀತಾರೆ. ಆಮೇಲೆ ಇವರ ಒಂದು ರಾಜಧಾನಿ ಯಾವುದಾಗಿತ್ತು ಅಂತ ನೋಡಿದ್ರೆ ಬನವಾಸಿಯು ರಾಜಧಾನಿಯಾಗಿತ್ತು. ಈ ಬನವಾಸಿ ಐತಲ್ಲ, ಈಗಿನ ಒಂದು ಉತ್ತರ ಕನ್ನಡ ಜಿಲ್ಲೆಯ ಸಿರಸಿ ತಾಲೂಕಿನ ವರದಾ ನದಿಯ ಬಲದಂಡೆ ಮೇಲೆ ಕಂಡುಬರುತ್ತೆ. ಹಾಗೆ ಈ ಬನವಾಸಿಯನ್ನು ಮಹಾಭಾರತದಲ್ಲಿ ವನವಾಸಿ ಮತ್ತು ವೈಜಯಂತಿಪುರ ಅಂತ ಕರೆದಾರ್ರಿ. ಹಾಗೆ ಗ್ರೀಕರ ರಾಯಭಾರಿಯಾಗಿರುವಂಥ ಟಾಲೆಮಿಯವರು ಈ ಬನವಾಸಿಯನ್ನು ಏನಂತ ಕರೆದಾರ ಅಂತ ನೋಡ್ತಾ ಇದ್ರೆ ಬೈಜಾಯಿಂಟನ್ ಅಂತ ಕರೆದಾರ್ರಿ. ಹಾಗಾಗಿ ಕೇಳ್ಬೋದು, ಬೈಜಾಯಿಂಟನ್ ಅಂತಂದು ಯಾರು ಕರೆದಾರ ಅಂತಂದು. ಸೊ ಗ್ರೀಕರ ರಾಯಭಾರಿಯಾಗಿರುವಂಥ ಟಾಲೆಮಿಯವರು ಬೈಜಾಯಿಂಟನ್ ಅಂತ ಕರೆದಾರ್ರಿ. ಇನ್ನು ಇವರ ರಾಜ್ಯ ಲಾಂಛನ ಯಾವುದಾಗಿತ್ತು ಅಂದ್ರೆ ಸಿಂಹ ಆಗಿತ್ತು. ಇವರ ಒಂದು ಧ್ವಜ ಯಾವುದಾಗಿತ್ತು ಅಂದ್ರೆ ವಾನರ ಧ್ವಜ ಆಗಿತ್ತು. ಇನ್ನು ಇವರ ಕಾಲದಲ್ಲಿ ಇದ್ದಂಥ ನಾಣ್ಯ ಯಾವುದು ಅಂತ ಕೇಳ್ಬೋದು. ಪದ್ಮಂಟಕ ನಾಣ್ಯ ಇವರ ಕಾಲದಲ್ಲಿ ಕಂಡುಬಂದಿದೆ. ಇನ್ನು ಇವರ ಕಾಲದಲ್ಲಿ ಆಚರಿಸುವಂಥ ಉತ್ಸವ ಯಾವುದಿತ್ತು ಅಂತ ನೋಡಿದ್ರೆ ಚೈತ್ರ ದೀಪಾವಳಿ ಉತ್ಸವ. ಇನ್ನು ಇವರ ಕಾಲದಲ್ಲಿ ಅನೇಕ ರೀತಿಯ ತೆರಿಗೆಗಳನ್ನು ಹಾಕಲಾಗುತ್ತಿತ್ತು. ಅದರಲ್ಲಿ ಪ್ರಮುಖವಾಗಿರುವಂಥ ತೆರಿಗೆ ಯಾವುದು ಅಂತ ನೋಡಿದ್ರೆ ಬೀಳ್ಕೊಡುಗೆ ತೆರಿಗೆ ಅಂತ ಕರೀತಾರೆ. ಇದು ಮಾರಾಟ ತೆರಿಗೆಯಾಗಿತ್ತು ಅಂತ ಹೇಳ್ಬೋದು. ಇನ್ನು ಇವರ ಕಾಲದಲ್ಲಿ ಏನು ಕಂಡು ಬಂದಿದೆ ಅಂತ ನೋಡ್ತಾ ಇದ್ರೆ ಸೊ ಕದಂಬರ ಎರಡನೇ ಪ್ರಸಿದ್ಧ ಅರಸ ಯಾರು ಅಂತ ಕೇಳ್ಬೋದು. ಎರಡನೇ ಪ್ರಸಿದ್ಧ ಅರಸ ಯಾರು ಅಂದ್ರೆ ಕಾಕುಸ್ಥವರ್ಮ ಆಗ್ಯಾನ್ರಿ. ಈ ಕಾಕುಸ್ಥವರ್ಮ ಹೊರಡಿಸಿರುವಂಥ ಶಾಸನವೇ ಯಾವುದು ಅಂತ ಕೇಳ್ಬೋದು. ಅದೇ halmidi shasana. ಈ halmidi shasana ಕನ್ನಡದ ಮೊಟ್ಟ ಮೊದಲ ಶಾಸನ ಐತ್ರಿ. ಹಾಗೆ ಇದು ಎಲ್ಲಿ ಕಂಡು ಬರುತ್ತಾ ಅಂತ ನೋಡ್ತಾ ಇದ್ರೆ ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಒಂದು ಹಲ್ಮಿಡಿ ಎಂಬ ಗ್ರಾಮದಲ್ಲಿ ವೀರಭದ್ರೇಶ್ವರ ದೇವಾಲಯದ ಎದುರುಗಡೆ ಅಥವಾ ಮುಂಭಾಗದಲ್ಲಿ ಕಂಡುಬರುತ್ತೆ ಅಂತ ಹೇಳ್ಬೋದು. ಹಾಗೆ ಇದನ್ನು ಸಂಶೋಧನೆ ಮಾಡಿದವರು ಯಾರು ಅಂತ ಗೊತ್ತಿರಬೇಕಾಗುತ್ತಾ. ಹತ್ತೊಂಬತ್ತು ನೂರ ಮೂವತ್ತಾರರಲ್ಲಿ ಎಮ್ ಎಚ್ ಕೃಷ್ಣ ಎಂಬುವರು halmidi ಶಾಸನವನ್ನು ಸಂಶೋಧನೆಯನ್ನು ಮಾಡ್ತಾರೆ. ಇನ್ನು ಈ halmidi shasana ಐತಲ್ಲ, ಪೂರ್ವ ಹಳೆಗನ್ನಡಿನಲ್ಲಿ ಕಂಡು ಬಂದಿದ್ದು ಹದಿನಾರು ಸಾಲುಗಳು ಮತ್ತು ಇಪ್ಪತ್ತ್ಮೂರು ಕನ್ನಡ ಪದಗಳನ್ನು ಒಳಗೊಂಡೈತ್ರಿ. ಹಾಗೆ ಇದೈತಲ್ಲ, ಕನ್ನಡದಲ್ಲಿ ದೊರೆತಂಥ ಮೊಟ್ಟ ಮೊದಲ ಉಪಲಬ್ಧ ಶಾಸನ ಅಂತಲೂ ಕರೀತಾರೆ. ಹಾಗೆ ಕನ್ನಡದ ಮೊಟ್ಟ ಮೊದಲ ಶಾಸನ ಅಂತಲೂ ಕರೀತಾರೆ. ಇನ್ನೂ ಒಂದು ರೀತಿಯಾಗಿ ಕರಿಬೋದು, ಏನಂತ ನೋಡ್ತಾ ಇದ್ರೆ ಕನ್ನಡದ ಉಪಲಬ್ಧ ಶಾಸನ ಅಂತಲೂ ಕರೀತಾರೆ, ಹಾಗೆ ಕನ್ನಡದ ಮೊಟ್ಟ ಮೊದಲ ಶಾಸನ ಅಂತಲೂ ಕರೀತಾರೆ. ಇವೆರಡು ಇಂಪಾರ್ಟೆಂಟ್ ಆಗೈತಿ. ಇನ್ನು ಇದು ಪೂರ್ವ ಹಳೆಗನ್ನಡಿನಲ್ಲೇ ಐತ್ರಿ. ಹಾಗೆ ಇದು ವಿಷ್ಣು ಸುತ್ತಿಯಿಂದ ಆರಂಭವಾಗುತ್ತೆ ರೀ. ಅಂದರೆ ಯಾವುದು ಈ halmidi shasana ಐತಲ್ಲ, ಇದು ವಿಷ್ಣು ಸುತ್ತಿಯಿಂದ ಆರಂಭವಾಗುತ್ತೆ ಅಥವಾ ಪ್ರಾರಂಭವಾಗುತ್ತೆ ಅಂತ ಹೇಳ್ಬೋದು. ಮೇಲ್ಭಾಗದಲ್ಲಿ ಏನಿದೆ ಅಂತ ನೋಡ್ತಾ ಇದ್ರೆ ಈ ಶಾಸನದ ಮೇಲ್ಭಾಗದಲ್ಲಿ ಒಂದು ಸುದರ್ಶನ ಚಕ್ರ ಐತಿ ಅಂತ ಹೇಳ್ಬೋದು. ಮತ್ತು ಈ ಒಂದು ಶಾಸನದಲ್ಲಿ ಇನ್ನೇನು ಉಲ್ಲೇಖ ಐತಿ ಅಂತ ನೋಡ್ತಾ ಇದ್ರೆ ಅಂದ್ರೆ ಶತ್ರು ರಾಜ ಇದನ್ನಲ್ರಿ, ಆತನ ಮೇಲೆ ಹೋರಾಡಿ ಗೆದ್ದಂಥ ವೀರ ಹರಸ ಎಂಬ ಯೋಧನಿಗೆ ಏನಂದ್ರೆ ಎರಡು ಗ್ರಾಮಗಳನ್ನು ಬಿಟ್ಕೊಟ್ಟಾರ ಅಂತಲೂ ತಿಳಿದು ಬರುತ್ತೆ. ಅದು ಯಾವುದು ಅಂತ ನೋಡ್ತಾ ಇದ್ರೆ ಮಳವಳ್ಳಿ ಅನ್ನುವಂಥ ಒಂದು ಗ್ರಾಮ ಮತ್ತು ಪಲ್ಮಿಡಿ ಎಂಬುವಂಥ ಗ್ರಾಮಗಳನ್ನು ಬಿಟ್ಟುಕೊಡುವುದಾಗಿ ಉಲ್ಲೇಖ ಐತ್ರಿ. ಇದಿಷ್ಟ ಆಗಿತ್ರಿ ಕ ಒಂದು Halmidi shasana ಬಗ್ಗೆ ಇರುವಂಥ ಮಾಹಿತಿ. ಇನ್ನು ನೆಕ್ಸ್ಟ್ ಒನ್ ನೋಡೋದಾದ್ರೆ talGunda shasana ಬಗ್ಗೆ ನೋಡ್ಬೇಕಾಗತ್ತಾ. ಈ talGunda shasana ಐತಲ್ಲ, ಇದು ಒಂದು ಸಂಸ್ಕೃತ ಶಾಸನ ರೀ ಇದು. ಈ ಶಾಸನ ಐತಲ್ಲ, ಇದು ಹೊರಡಿಸಿರುವಂಥವ್ರು ಯಾರು ಅಂತ ನೋಡ್ದಾದ್ರ ಅಂದ್ರೆ talGunda ಶಾಸನವನ್ನು ಹೊರಡಿಸಿದವರು ಯಾರು ಅಂತ ನೋಡಿದಾದ್ರೆ ಶಾಂತಿವರ್ಮನು ಹೊರಡಿಸ್ತಾನ. ಹಾಗೆ ಈ ಒಂದು talGunda ಶಾಸನವನ್ನು ರಚಿಸಿದಂಥ ಕವಿ ಯಾರು ಅಂತ ಕೇಳಿದ್ರು ಅಂದ್ರೆ ಕವಿ ಕುಬ್ಜರಿ. ಕನ್ಫ್ಯೂಸ್ ಆಗಕ್ಕೆ ಹೋಗಬೇಡಿ. ಶಾಂತಿವರ್ಮ talGunda ಶಾಸನವನ್ನು ಹೊರಡಿಸ್ತಾನ, ಅದನ್ನು ರಚಿಸಿದಂಥ ಕವಿ ಯಾರು ಅಂತ ಕೇಳಿದ್ರೆ ಕವಿ ಕುಬ್ಜ ಅಂತ ಹೇಳ್ಬೇಕು. ಇನ್ನು ಈ ಒಂದು talGunda ಶಾಸನದಲ್ಲಿ ಇನ್ನೇನು ಇಂಪಾರ್ಟೆಂಟ್ ಅಂತ ಅಂತ ನೋಡಿದಾದ್ರೆ talGunda ಶಾಸನದಲ್ಲಿ ಕಾಕುಸ್ಥವರ್ಮನನ್ನು ಏನೆಂದು ವರ್ಣಿಸ್ಯಾರ ಅಂತಂದು ಇಂಪಾರ್ಟೆಂಟ್ ಆಗುತ್ತೆ. ಏನಂತ ನೋಡಿದಾದ್ರೆ ಈತನನ್ನು ಕದಂಬರ ಕುಲಭೂಷಣ ಅಂತ ಕರೆದಾರ, ಮತ್ತು ಇನ್ನೂ ಒಂದು ರೀತಿ ಕರೆದಾರ ಕೀರ್ತಿ ಸೂರ್ಯ ಅಂತ. ಸೊ ಕದಂಬರ ಕುಲಭೂಷಣ ಮತ್ತು ಕೀರ್ತಿ ಸೂರ್ಯ ಎಂದು ಈ ಒಂದು talGunda ಶಾಸನದಲ್ಲಿ ಕಾಕುಸ್ಥವರ್ಮನಿಗೆ ವರ್ಣಿಸಲಾಗಿದೆ ಅಂತ ಹೇಳ್ಬೋದು. ಇನ್ನು ಈ talGunda ಶಾಸನದ ಬಗ್ಗೆ ಇನ್ನೇನು ಇರ್ಬೋದು ಅಂತ ನೋಡ್ತಾ ಇದ್ರೆ ಇದು ಒಂದು ಶಿವನ ಸುತ್ತಿಯಿಂದ ಆರಂಭವಾಗುತ್ತೆ ಇದು. ಹಾಗೆ ಕೆಳಗಡೆಯಿಂದ ಮೇಲ್ ಈ ಶಾಸನ ಐತಲ್ಲ, ಕೆಳಗಡೆಯಿಂದ ಮೇಲ್ಭಾಗದವರೆಗೂ ಅಧ್ಯಯನವು ಪ್ರಾರಂಭವಾಗುತ್ತೆ ಅಂತ ಹೇಳ್ಬೋದು. ಈ ಒಂದು ಶಾಸನದಲ್ಲಿ ಒಂದು ನೂರ ನಲವತ್ತ್ನಾಲ್ಕು ಗ್ರಾಮಗಳನ್ನು ಬ್ರಾಹ್ಮಣರಿಗೆ ಬಿಟ್ಟು ಕೊಡುವುದು ಅಥವಾ ದಾನಗಳನ್ನು ನೀಡುವುದ್ರ ಬಗ್ಗೆ ಉಲ್ಲೇಖ ಐತ್ರಿ. ಈ ರೀತಿಯಾಗಿ ಒಂದು ಇದ್ರ ಬಗ್ಗೆ ಇರುವಂಥ ಮಾಹಿತಿ ಅಂದರೆ talGunda ಶಾಸನದ ಬಗ್ಗೆ ಇರುವಂಥ ಮಾಹಿತಿ ಐತ್ರಿ. ಇನ್ನೂ ಒಂದು ಶಾಸನ ಇಂಪಾರ್ಟೆಂಟ್ ಐತಿ, ಅದು ಯಾವುದಂದ್ರೆ ಚಂದ್ರವಳ್ಳಿ ಶಾಸನ ಅಂತ. ಈ ಚಂದ್ರವಳ್ಳಿ ಶಾಸನ ಐತಲ್ಲ, ಇದು ಮಯೂರವರ್ಮನ ಬಗ್ಗೆ ತಿಳಿಸುವಂಥ ಶಾಸನ ಐತ್ರಿ. ಹಾಗೆ ಮಯೂರವರ್ಮ ಅದನ್ನೆಲ್ಲ ಈತನು ತನ್ನ ಒಂದು ಸಾಮ್ರಾಜ್ಯದ ರೈತರಿಗಾಗಿ ನೀರಾವರಿ ಯೋಜನೆಗಳನ್ನು ಕಲ್ಪಿಸಿದನೆಂದು ತಿಳಿಸುವಂಥ ಒಂದು ಶಾಸನ ಆಗೈತ್ರಿ. ಈ ಶಾಸನ ಐತಲ್ಲ ಚಿತ್ರದುರ್ಗ ಜಿಲ್ಲೆಯಲ್ಲಿ ಕಂಡುಬರುತ್ತೆ. ಇನ್ನು ನೆಕ್ಸ್ಟ್ ಒನ್ ನೋಡೋದಾದ್ರೆ ಇವ್ರ ಕಾಲದಲ್ಲಿ ಇನ್ನೇನು ಇಂಪಾರ್ಟೆಂಟ್ ಇತ್ತು ಅಂತ ನೋಡಿದಾದ್ರೆ ಮಯೂರವರ್ಮನ ಬಗ್ಗೆ ಸ್ವಲ್ಪ ತಿಳ್ಕೊಬೇಕಾಗತ್ತೆ. ಮಯೂರವರ್ಮ ಅದನಲ್ರಿ, ಈತ ಬ್ರಾಹ್ಮಣ ಕುಟುಂಬದವನಾಗಿದ್ದು ತಂದೆ ಬಿಂದುಸೇನ, ಅಜ್ಜ ವೀರಶರ್ಮ ಅಂತಂದು ಗುಡ್ನಾಪುರ ಶಾಸನದ ಮೂಲಕ ತಿಳಿದು ಬರುತ್ತೆ. ಇನ್ನು ನೆಕ್ಸ್ಟ್ ಒನ್ ನೋಡೋದಾದ್ರೆ ಈತ ಅಂದರೆ ಕದಂಬ ವಂಶದ ಸ್ಥಾಪಕ ಮಯೂರವರ್ಮ ಎಂಬುದ್ರ ಬಗ್ಗೆ ಒಂದು talGunda ಶಾಸನದ ಮೂಲಕ ತಿಳಿದು ಬರುತ್ತೆ ರೀ. ಹಾಗೆ ಈ talGunda shasana ಎಲ್ಲಿ ಕಂಡು ಬರುತ್ತಂತೆ ಈಗಾಗಲೇ ಹೇಳಿದ್ದೀನಿ ಅನ್ಕೊತೀನಿ. talGunda shasana ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಪ್ರಣವೇಶ್ವರ ಎಂಬ ದೇವಾಲಯದ ಒಂದು ಮುಂಭಾಗದಲ್ಲಿ ಕಂಡು ಬರುತ್ತೆ ರೀ. ಇದು ಒಂದು ಸಂಸ್ಕೃತ ಶಾಸನವಾಗಿದೆ. ಹಾಗೆ ಈ ಒಂದು ದೇವಾಲಯ ಐತಲ್ಲ ಪ್ರಣವೇಶ್ವರ ದೇವಾಲಯ, ಇದು ಕರ್ನಾಟಕದಲ್ಲಿ ದೊರೆತಂಥ ಅತ್ಯಂತ ಪ್ರಾಚೀನ ದೇವಾಲಯ ಅಂತ ಹೇಳ್ಬೋದು ರೀ. ಇನ್ನು ನೆಕ್ಸ್ಟ್ ಬಂದು ಮಯೂರವರ್ಮನ ಬಗ್ಗೆ ಹೇಳೋದಾದ್ರೆ ಮಯೂರವರ್ಮನ ಒಂದು ಸಾಧನೆಗಳ ಬಗ್ಗೆ ತಿಳಿಸುವಂಥ ಶಾಸನ ಯಾವುದು ಅಂತ ಕೇಳಿದ್ರೆ ಅದು ಮಳವಳ್ಳಿ ಶಾಸನ ಅಂತ ಹೇಳ್ಬೋದು ರೀ, ಅಥವಾ ಅಥವಾ ಆತನ ಬಗ್ಗೆ ತಿಳಿಸುವಂಥ ಶಾಸನ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಒನ್ ನೋಡೋದಾದ್ರೆ, ಈತ ಕಂಚಿಗೆಂದು ವಿದ್ಯಾಭ್ಯಾಸಕ್ಕೆ ಹೋದಾಗ ಮಯೂರವರ್ಮನು ತನ್ನ ಅಜ್ಜನೊಂದಿಗೆ ಕಂಚಿಗೆ ವಿದ್ಯಾಭ್ಯಾಸಕ್ಕೆ ಹೋದಾಗ ಬಟ್ಟೆ ತೊಳೆದು ಒಣಗಿಸುವಂಥ ಸಂದರ್ಭದಲ್ಲಿ ಪಲ್ಲವರ ಕುದುರೆಗಳು ಈತನ ಬಟ್ಟೆಗಳನ್ನು ತುಳಿದು ಹೋಗುವಂಥ ಸಂದರ್ಭದಲ್ಲಿ ಏನಾಗುತ್ತಂದ್ರೆ, ಈ ವಿಪ್ರ ಎಂದಾದರೂ ರಾಜನಾಗಲು ಸಾಧ್ಯವೇ ಎಂದು ಹೀಯಾಳಿಸ್ತಾರೆ. ಅಂಥ ಒಂದು ಸಂದರ್ಭದಲ್ಲಿ ಕೋಪಗೊಂಡಂಥ ಮಯೂರವರ್ಮ ಏನು ಮಾಡ್ತಾನಂದ್ರೆ, ತನ್ನ ಜನಿವಾರವನ್ನು ಕಿತ್ತೆಸೆದು ಶ್ರೀಶೈಲ ಪರ್ವತಕ್ಕೆ ಹೋಗಿ ಅಲ್ಲಿನ ಬುಡಕಟ್ಟು ಜನಾಂಗದವರೊಂದಿಗೆ ಬೆರೆತು ಯುದ್ಧ ಕಲೆಗಳನ್ನು ಕಲಿತು ಪಲ್ಲವರ ಮೇಲೆ ದಾಳಿ ಮಾಡ್ತಾನೆ ರೀ. ಆಗ ಒಕ್ಕುಂದ ಮತ್ತು ಪ್ರಹಾರ ಎಂಬ ಪ್ರದೇಶಗಳನ್ನು ವಶಪಡಿಸ್ಕೊಳ್ತಾನೆ ರೀ. ಈ ರೀತಿಯಾಗಿ ಈತನ ಒಂದು ಜರ್ನಿ ಸ್ಟಾರ್ಟ್ ಆಯ್ತು ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಒನ್ನು ಈತನ ನಂತರ ಗಂಗವರ್ಮ ಬರ್ತಾನೆ ರೀ, ಅದು ಬೇರೆ ವಿಷಯ. ಈ ಇದಿಷ್ಟು ಏನು ಅಂತ ನೋಡೋದಾದ್ರೆ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಮಾಹಿತಿ ಐತಿ. ಇದರಲ್ಲಿ ಯಾವುದು ಕೂಡ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡ್ರಿ. ಹಾಗೆ ಇದರಲ್ಲಿ ಏನಾದರೂ ಡಿಫ್ರೆನ್ಸ್ ನಿಮಗೇನಾದರೂ ಗೊತ್ತಿದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಸೊ ಇವರ ಒಂದು ಅಂದರೆ ಕದಂಬರ ಕಾಲದ ಕಂಡುಬರುವಂತಹ ದೇವಾಲಯಗಳು ಯಾವುವು ಅಂತ ಲಾಸ್ಟ್ ಒನ್ ಹೇಳ್ತೀನಿ. ಅವು ಯಾವುವು ಅಂತಂದ್ರೆ ಹಲಸಿನ ಜಿನಾಲಯ ಅಂತ ಕರೀತಾರೆ, ಗುಡ್ನಾಪುರದ ಮನ್ಮಥ ದೇವಾಲಯ ಇದೆ, ಆಮೇಲೆ ಜಂಬೇನಹಳ್ಳಿಯ ಒಂದು ದುರ್ಗಾ ವಿಗ್ರಹ ಕಂಡುಬರುತ್ತೆ, ಹಾಗೆ ಬನವಾಸಿಯಲ್ಲಿ ಮಧುಕೇಶವ ಅಂತ ಕಂಡುಬರುತ್ತೆ. ಇವು ನಾಲ್ಕು ದೇವಾಲಯಗಳು ಕೂಡ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಮಾಹಿತಿ. ಸೊ ಇದಿಷ್ಟಾಗಿದ್ದರೆ ಕದಂಬರ ಬಗ್ಗೆ ಇರುವಂಥ ಮಾಹಿತಿ. ಈ ಮಾಹಿತಿ ತಮಗೆಲ್ಲ ಉಪಯುಕ್ತ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. Thank you so much.